ನಮಸ್ಕಾರ, ನಮಸ್ತೆ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗೇ ಇರ್ತೀನಿ. ಸ್ವಲ್ಪ ಜನ ನನ್ನ ಬಗ್ಗೆ ಯೂಟ್ಯೂಬು ಬಗ್ಗೆ ಎಲ್ಲ ಸೇರಿಸಿ ಸ್ವಲ್ಪ ಮಾತಾಡ್ತಾ ಇದ್ದಾರಂತೆ. ನೆಗೆಟಿವ್ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಏನು ಮಾಡೋಕ್ಕೂ ಆಗೋದಿಲ್ಲ, ಅವರು ಗುಣನೇ ಹಾಗಿರುತ್ತೆ. ಯೂಟ್ಯೂಬ್ ಮಾಡೋರೆಲ್ಲ ಡ್ಯಾಶ್ಗಳು ಆ ಥರ ಎಲ್ಲ ಹೇಳ್ತಾ ಇದ್ದಾರಂತೆ. ಮಾತಾಡಲಿ ಮಾತಾಡಲಿ, ಏನೂ ತೊಂದರೆ ಇಲ್ಲ.
ಈಗ ಒಂದು
ಯಾವ ಕೆಲಸ ಮಾಡಿದ್ರೂ ಪಾಸಿಟಿವ್ ಆಗಿ ಮಾತಾಡೋರು ಇರ್ತಾರೆ, ನೆಗೆಟಿವ್ ಆಗಿ ಮಾತಾಡೋರು ಇರ್ತಾರೆ. ಅದು ಯಾಕೋ ಅವ್ರಿಗೆ ನನ್ನ ಮೇಲೆ ಅಷ್ಟೊಂದು ದ್ವೇಷ ನನಗೆ ಗೊತ್ತಿಲ್ಲ.
ಎಷ್ಟು ನೀಟಾಗಿ ಕಟ್ಟಿದ್ದೀವಿ.
ಯೂಟ್ಯೂಬು ಮಾಡೋದ್ರಿಂದ ಇವರ ಅಪ್ಪಂದು ಸ್ವತ್ತೇನಾದರೂ ನನಗೆ ಬರ್ತಾ ಇದೆಯೇನೋ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾ ಇದ್ದಾರೆ.
ಖಾರ ಇಷ್ಟ ನನಗೆ.
ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಅದೆಲ್ಲ ನನಗೆ ಕಿವಿಗೆ ಬಿತ್ತು.
ಹುಣಸೆ
ಅಲ್ಲ, ಯೂಟ್ಯೂಬ್ ಮಾಡೋರೆಲ್ಲ ಕೆಟ್ಟವರು ಅಂದರೆ ನೀವು ಇನ್ಸ್ಟಾಗ್ರಾಮು ಫೇಸ್ಬುಕ್ಗಳಲ್ಲೆಲ್ಲ ಇದ್ದೀರಲ್ವಾ, ನೀವು ಏನು ಯಾವ ಚಾಚಾಗಳು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
పొడవుగా వస్తే కూడా అవకత్తది. ಇವಾಗ ಬಂತ ನಾಳೆ ಹೋಗ್ಬೇಕು ಅಂತ.
ಈಗ ಇರಿ, ಯೂಟ್ಯೂಬ್ ಮಾಡೋರೆಲ್ಲ ನಿಮಗೆ ಕಮೆಂಟ್ಗಳು ಹಾಕ್ತಾರೆ.
ಹಾಂ ಮ್ಯಾಮ್, ನಮಸ್ತೆ.
ಯೂಟ್ಯೂಬ್ ಮಾಡೋ ಇದು ನಾನು ಮಾತಾಡೋದು ಕೇಳಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮಾತಾಡಿದ್ದೀರಾ, ಯೂಟ್ಯೂಬ್ ಮಾಡೋರೆಲ್ಲ ಡ್ಯಾಶ್ಗಳು, ಅದೇನು ಅದೇನು ಕಂಡಿದ್ದೀರೋ ಯೂಟ್ಯೂಬ್ ಮಾಡೋರು ಏನು ಅದು ಹಾಕಿದ್ದಾರೋ ವಿಡಿಯೋಗಳಲ್ಲಿ, ಯೂಟ್ಯೂಬೆಲ್ಲ ನೋಡ್ತೀರಲ್ವಾ, ನೀವು ಯಾವ ಚಾಚಾಗಳು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ.
ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತೋರಣ ಕಟ್ಟಿದ್ದೀವಿ. ಬಾಯ್.
ಯೂಟ್ಯೂಬ್ ಮಾಡೋರು ಕೆಟ್ಟವರು ಅಂದರೆ ಹಾಗಾದರೆ ನೀವು ಯಾಕೆ ಯೂಟ್ಯೂಬ್ ವಿಡಿಯೋಗಳನ್ನೆಲ್ಲ ನೋಡ್ತೀರಾ? ನೀವು ಒಳ್ಳೆಯವರಾದರೆ ಯೂಟ್ಯೂಬ್ನೇ ನೋಡಬೇಡಿ, ಬಿಟ್ಬಿಡಿ.
ಎಳ್ಳು, ಬೆಲ್ಲ, ಬಾಳೆಹಣ್ಣು, ಕಬ್ಬು ಈ ಮೂರನ್ನು ಹಂಚುತ್ತೀವಿ ನಾವು.
ಇವರೆಲ್ಲ ಏನು ಗೊತ್ತಾ, ಇವ್ರು ಮಾತಾಡೋದ್ರಿಂದ ನಾನೇನೋ ಆದರೂ ಯೂಟ್ಯೂಬು ಬಿಟ್ಟೋಗ್ಬಿಡ್ತೀನಿ ಅನ್ನೋ ಲೆವೆಲ್ಗೆ ಮಾತಾಡ್ತಾ ಇದ್ದಾರಂತೆ.
ನಮ್ಗೆ ಯಾರು ಬೇಕೋ ಅವ್ರಿಗೆ ಸ್ವಲ್ಪ ಸ್ವಲ್ಪ ಹಂಚುತ್ತೀವಿ. ಕವರಲ್ಲಿ ಪ್ಯಾಕ್ ಮಾಡಿ ಹಂಚುತ್ತೀವಿ.
ನೀವು ಯಾವ ಲೆವೆಲ್ಗೆ ಮಾತಾಡಿದ್ರೂ ನಾನು ಯೂಟ್ಯೂಬು ಬಿಟ್ಟೋಗೋಳಲ್ಲ.
ಬಾಳೆಹಣ್ಣು, ಎಳ್ಳು, ಕಬ್ಬು ತರಬೇಕು, ಕಬ್ಬು ಖಾಲಿಯಾಗಿದೆ.
ನಾನು ತುಂಬ ಕಷ್ಟಪಟ್ಟೆ ಯೂಟ್ಯೂಬ್ ಮಾಡಿ ಅದರಲ್ಲಿ ಸಕ್ಸಸ್ ಆಗಿ ಮುಂದೆ ಹೋಗ್ತಾ ಇರೋದು. ನೀವು ಈ ಜನ್ಮ ಅಲ್ಲ, ಇನ್ನೊಂದು ಜನ್ಮ ಎತ್ತಿದ್ರೂ ನನ್ನನ್ನು ಯೂಟ್ಯೂಬ್ ಮಾಡದೆ ಹಂಗೆ ಮಾಡೋಕ್ಕೆ ನಿಮ್ಮ ಅಪ್ಪ ನಿಮ್ಮ ತಾತ ಬಂದರೂ ಆಗೋದಿಲ್ಲ. ಇಷ್ಟು ಸಾಕೇನೋ ನಿಮ್ಮ ಮುಖಗಳಿಗೆ ಮಂಗಳಾರತಿ ಎತ್ತೋದು, ಇನ್ನೂ ಎತ್ತಬೇಕೇನೋ? ಮೊನ್ನೆ ಒಬ್ಬರು ಹಂಗೆ ಕಮೆಂಟ್ ಹಾಕಿದ್ದಾರೆ, ಅದು ನನಗೆ ಗೊತ್ತಿರೋ ಅವರೇ ಕಮೆಂಟ್ ಮಾಡಿರ್ ಮಾಡಿರೋದು ನನಗೆ ಗೊತ್ತು ಅವರು ಏನು ಅಂತ. ಅವರು ಸಿಕ್ಕಲಿ ನನ್ನ ಕೈಗೆ, ಅವ್ರಿಗೈತೆ. ತೂ ನಿನ್ನ ಜನ್ಮಕ್ಕೆ ಅಂತ ಹಾಕಿದ್ದಾರೆ. ನನ್ನ ಜನ್ಮದ ಬಗ್ಗೆ ಇವರು ಏನು ನೋಡಿದಾರೋ, ಅದೇನು ಕಂಡಿದ್ದಾರೋ. ನೀನು ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಗೆ ಹುಟ್ಟಿದ್ರೆ ನೀನು ನನ್ನ ಮುಂದೆ ಬಂದು ಮಾತಾಡು, ನಿನಗೆ ಹೇಳ್ತೀನಿ ಯಾರ ಜನ್ಮ ಹೆಂಗಿದೆ ಅಂತ. ಮತ್ತು ನನಗೆ ಯೂಟ್ಯೂಬ್ ಸಾಕಷ್ಟು ಕೊಟ್ಟಿದೆ. ನಾನು ನನ್ನ ಜೀವನನೇ ಚೇಂಜ್ ಆಗಿದೆ ಅಂತ ಹೇಳ್ಬೋದು ಯೂಟ್ಯೂಬಿಂದ. ನಾನು ತುಂಬ ಚೆನ್ನಾಗಿ ಇದ್ದೀನಿ ಯೂಟ್ಯೂಬ್ ಮಾಡೋದ್ರಿಂದ. ನನಗೆ ತುಂಬ ಜನ ಪರಿಚಯ ಆಗಿದ್ದಾರೆ, ಸ್ನೇಹಿತರಾಗಿದ್ದಾರೆ. ತುಂಬ ಕೊಟ್ಟಿದೆ ಯೂಟ್ಯೂಬು ನನಗೆ. ನಾ ನಿನ್ನ ಕೈ ನಿಮ್ಮ ಕೈಯಲ್ಲಾಗಲ್ಲ ಯೂಟ್ಯೂಬ್ ಬಿಡಿಸೋದಕ್ಕೆ. ನಿಮ್ಮ ಅಪ್ಪನ ಸೊತ್ತೇನು ನಾನು ತಿನ್ನೋಕೆ ಬಂದಿಲ್ಲ. ನಾನು ಮಾಡ್ತಾಯಿರೋದು ಯೂಟ್ಯೂಬು, ಕಷ್ಟಪಟ್ಟು ವಿಡಿಯೋಗಳು ಮಾಡ್ತಾಯಿರೋದು. ಒಂದೊಂದು ವಿಡಿಯೋ ಮಾಡೋದಕ್ಕೂ ನಾನು ಎಷ್ಟು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಕಷ್ಟ ಪಡ್ತಾಯಿದ್ದೀನಿ, ಮುಂದಕ್ಕೆ ಸಾಗ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತು. ಯಾವುದೇ ಹೆಣ್ಮಗಳ ಬಗ್ಗೆ ಮಾತಾಡಬೇಕಾದ್ರೂ ಹಿಂದೆ ಮುಂದೆ ತಿಳ್ಕೊಂಡು ಮಾತಾಡಿ. ನಾಲಿಗೆ ಉದ್ದ ಇದೆ, ಅದಕ್ಕೆ ಮೂಳೆ ಇಲ್ಲ ಅಂತ ಮಾತಾಡಿದ್ರೆ ನಾನು ಮಾತಾಡ್ತೀನಿ. ನೀವು ನನ್ನ ಮುಂದೆ ಬಂದು ಮಾತಾಡೋಷ್ಟು ತಾಕತ್ತು ಧೈರ್ಯ ನಿಮಗಿಲ್ಲ. ಫೇಕ್ I ಡಿಗಳನ್ನ ಹಾಕ್ಕೊಂಡು ಬಂದು ಕಮೆಂಟ್ಗಳಾಕ್ತೀರಾ, ಮತ್ತು ನನ್ನ ಹಿಂದೆ ನಿಂತ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ತೀರಾ. ನೀವು ಒಳ್ಳೆಯವರೇ ಆಗಿದ್ದರೆ, ನೀವು ಚಾಚಾಗಳೇ ಆಗಿದ್ದರೆ ನನ್ನ ಎದುರಿಗೆ ಮಾತಾಡಿ. ನಾನೇನು ಅಂತ ನಾನು ತೋರಿಸ್ತೀನಿ, ಮತ್ತು ನೀವು ಏನು ಅನ್ನೋದು ನಾನು ತೋರಿಸ್ತೀನಿ. ನೀವು ಹೆಂಗೆ ಜೀವನ ಮಾಡ್ತಾಯಿದ್ದೆ, ನೀವಂಥ ಕಚಡಗಳಾಗಿರೋದಕ್ಕೆ, ನೀವಂಥ ಕಚಡ ಕೆಲಸಗಳು ಮಾಡ್ತಾ ಇರೋದಕ್ಕೆ ನೀವು ಹಂಗೆ ಮಾತಾಡೋದು, ಆ ಥರ ಕಮೆಂಟ್ಗಳು ಬಿಡೋದು. ಯಾಕೆಂದರೆ ನಿಮ್ಮ ನನ್ನ ಹತ್ರ ಧೈರ್ಯವಾಗಿ ಮಾತಾಡೋ ಅಷ್ಟು ಕೆಪಾಸಿಟಿ ನಿಮಗಿಲ್ಲ. ಅಷ್ಟಕ್ಕೂ ನಿಮ್ಮ ಬಗ್ಗೆ ನಾನು ಮಾತಾಡೋದೇ ವೇಸ್ಟು, ನನಗೆ ಅವಶ್ಯಕತೆಯೇ ಇಲ್ಲ. ಇದು ತುಂಬ ದಿವಸದಿಂದ ನನ್ನ ಕಿವಿಗೆ ಬೀಳ್ತಾನೇ ಇದೆ, ಈ ಥರ ಆ ಥರ ಈ ಥರ ಆ ಥರ ಅಂದ್ಬಿಟ್ಟು. ನಾನು ಈ ಯೂಟ್ಯೂಬ್ ಮಾಡೋರು ಈ ವಿಡಿಯೋ ನೋಡಿದ್ರೆ ನಿಮ್ಮ ನಿಮ್ಮನ್ನು ನಿಮ್ಮ ಮನೆಗಳ ಹತ್ರಗೆ ಹುಡುಕ್ಕೊಂಡು ಬಂದು ಪೊರ್ಕೆಗಳನ್ನ ಎತ್ಕೊಂಡು ಬಂದು ಪೊರ್ಕೆಗಳಲ್ಲಿ ಹೊಡಿತಾರೆ. ಫಸ್ಟು ನಾನೇ ಹೊಡಿತೀನಿ. ನಿಮ್ಮ ಹೆಂಗೆ ಹೊಡಿತೀನಿ ಗೊತ್ತಾ? ಪೊರ್ಕೆ ಎತ್ಕೊಂಡ್ಬಂದು ಹೊಡಿತೀನಿ. ಏ ಸುಮ್ಮನೆ ಇದ್ದೀವಿ, ತಡ್ಕೊಂಡಿದ್ದೀವಿ ಅಂದ್ಬಿಟ್ಟು ಏನು ಯೂಟ್ಯೂಬ್ ಮಾಡೋರೆಲ್ಲ ಡ್ಯಾಶ್ಗಳು ಸರಿ ಇಲ್ಲ. ಏನು ಕಂಡಿದ್ದೀರಾ ಯೂಟ್ಯೂಬ್ಗಳು ಮಾಡೋರ ಬಗ್ಗೆ? ಏನು ಗೊತ್ತು ನಿಮಗೆ? ನಿಮ್ಮ ಅಷ್ಟು ಒಳ್ಳೆಯವರಾಗಿದ್ದರೆ ಯೂಟ್ಯೂಬನ್ನ ಮಾಡಿ ಸಕ್ಸಸ್ ಮಾಡಿ ತೋರಿಸಿ. ಯಾ ಬೇರೆಯವ್ರ ಬಗ್ಗೆ ಯಾಕೆ ಹೊಟ್ಟೆ ಉರ್ಕೊಂಡು ಸಾಯ್ತೀರಾ? ಏನೋ ಹೇಳ್ತಾರೆ ಅಲ್ವಾ, ಅವನು ಊಟ ಹಾಕಲ್ಲ, ದುಡ್ಕೊಂಡು ತಿನ್ನೋಕೆ ಬಿಡಲ್ಲ ಅಂತಾರೆ ಅಲ್ವಾ, ಆ ಥರ ಕ್ಯಾಟಗರಿಗೆ ಸೇರಿರೋ ಜನ. ಯೂಟ್ಯೂಬ್ ಬಿಡ್ತೀವಿ, ನಿಮ್ಮ ಮನೆಗೆ ಬರ್ತೀವಿ, ನೀವು ಊಟ ಹಾಕಿ ಸಂಬಳ ಕೊಡಿ ತಿಂಗಳು ತಿಂಗಳು. ನಿಮಗೆ ಒಳ್ಳೆ ಗತಿಗಳು ಬರೋದಿಲ್ಲ, ನಮ್ಮ ಶಾಪಗಳು ನಿಮಗೆ ತಟ್ಟದಿರ ಬಿಡೋದಿಲ್ಲ. ಬಾಯಿದೆ ಅಂದ್ಬಿಟ್ಟು ಏನೇನೋ ನೀವು ಕಚ್ಚಡಗಳಾಗ ಆಗಿರೋದಕ್ಕೆ ನೀವು ಕಚಡ ಕಚಡ ಮಾತುಗಳನ್ನ ಮಾತಾಡ್ತಾ ಇರೋದು. ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ದೇವರೊಬ್ರು ಇದ್ದಾರೆ. ನನ್ನ ಎದುರಿಗೆ ನೋ ಬಂದರೆ ನಾನೇ ನೋಡ್ಕೊತೀನಿ ನಿಮ್ಮನ್ನು. ನನ್ನ ಎದುರಿಗೆ ಬರೋ ಅಷ್ಟು ಧೈರ್ಯ ನಿಮಗಿಲ್ವಲ್ಲ, ಅದಕ್ಕೆ ನಾನು ಇಂಡೈರೆಕ್ಟಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ನನಗೆ ಹೇಳೋರು ಇದ್ದಾರೆ, ನನಗೆ ಹೇಳ್ತಾ ಇದ್ದಾರೆ. ನಿಮ್ಮ ಮನೆಗಳ ಮುಂದೆ ಬಂದು ನಿಂತ್ಕೊತೀನಿ, ಕಂಪ್ಲೇಂಟ್ ಕೊಟ್ಟು ಬಂದು ನಿಮ್ಮ ಮನೆಗೆ ಮುಂದೆ ನಿಂತ್ಕೊಂಡು ಪೊಲೀಸವ್ರನ್ನ ಕರ್ಕೊಂಬರ್ತೀನಿ, ಆವಾಗ ಮಾತಾಡಿ. ನಾನು ಯೂಟ್ಯೂಬ್ ಬಿಡೋಳ್ ಮಗಳೇ ಅಲ್ಲ. ನಮಗೆ ಗೊತ್ತು ನಾವು ಎಂಥವರು ಅಂತ ನಮಗೆ ಗೊತ್ತು. ನಿಮಗೆ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ. ನೀವು ಆ ಕ್ಯಾಟಗರಿಗೆ ಸೇರಿದ್ದೀರಾ, ನೀವು ಆ ಡ್ಯಾಶಿಗಳೇ ಆಗಿದ್ದೀರಾ, ಅದಕ್ಕೆ ನೀವು ಆ ಥರ ಮಾತಾಡ್ತೀರಾ. ಮಾತಾಡ್ಕೊಳ್ಳಿ. ಯಾವ ಹೆಣ್ಮಗಳ ಬಗ್ಗೆ ನೀವು ನೆಟ್ಟಗೆ ಮಾತಾಡಿದ್ದೀರಾ ಅಂತ. ನನಗೆ ಯೂಟ್ಯೂಬ್ ಸಹ ಜ ನಾನು ಯು ತುಂಬ ನನಗೆ ಒಳ್ಳೆ ಮಾ ಒಳ್ಳೇದು ಮಾಡಿದೆ, ತುಂಬ ಸಕ್ಸಸ್ ಕೊಟ್ಟಿದೆ. ನಾನು ಥ್ಯಾಂಕ್ಫುಲ್ ಆಗಿದ್ದೀನಿ ಯೂಟ್ಯೂಬ್ಗೆ. ಬರೀ ಸ್ಯಾಲ್ರಿ ಇನ್ಕಮ್ಮು ಆ ಥರನೇ ಅಲ್ಲ ಬೆನಿಫಿಟ್ ಆಗಿರೋದು, ಸಾ ಬೇರೆ ಬೇರೆ ವಿಧಾನದಲ್ಲಿ ವಿಷಯಗಳಲ್ಲಿ ನನಗೆ ಸಾಕಷ್ಟು ಸಪೋರ್ಟಾಗಿ ನಿಂತಿದೆ. ಇಲ್ಲಿ ನನಗೆ ಸಿಕ್ಕಿರೋ ಫ್ರೆಂಡ್ಸೇ ಆಗಲಿ, ಯೂಟ್ಯೂಬಿಂದ ಬರೋ ಬೆನಿಫಿಟ್ಸೇ ಆಗಲಿ, ನಮ್ಮ ಜೀವನನೇ ಬದಲಾಯಿಸಿದೆ. ಯೂಟ್ಯೂಬ್ ಮಾಡೋರ್ಗೆ ಗೊತ್ತು ಯೂಟ್ಯೂಬ್ ಏನು ಅಂತ. ನಿಮ್ಮ ಮುಖಗಳಿಗೆ ಇಷ್ಟು ಮಂಗಳಾರತಿ ಸಾಕಾ, ಇನ್ನೂ ಬೇಕಾ? ನಿಮ್ಮ ಕೈಯಲ್ಲಾದರೆ ನಾನು ಯೂಟ್ಯೂಬ್ ಮಾಡೋದನ್ನು ನಿಲ್ಲಿಸ್ಬಿಡಿ. ನಿಮ್ಮಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋ ಮಗಳೇ ಅಲ್ಲ. ನೀವು ನನ್ನ ಬಗ್ಗೆ ಕೆಟ್ಟದ್ದು ಪಾಸ್ ಮಾಡಿದಷ್ಟು ನನಗೆ ಇನ್ನೂ ಒಳ್ಳೆಯದು ಮಾಡಿ, ಇನ್ನೂ ಸಕ್ಸಸ್ ಆಗ್ತಾ ಆಗ್ತಾ ನಾನು ಹೋಗ್ತೀನಿ. ನೀವು ಮಾಡಿರೋ ಪಾಪ ಕರ್ಮ ನಿಮಗೆ ಸುತ್ತುತ್ತೆ. ಫಸ್ಟೇ ಒಂದು ಸತಿ ವಿಡಿಯೋದಲ್ಲಿ ಬಿಟ್ಟಿದ್ದೀನಿ, ಮತ್ತೆ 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 ಕೆಣ್ಕೊಂಡು ನನ್ನ ಎದುರು ಬರೋದಿಲ್ಲ ಇವುಗಳು. ಇವುಗಳಿಗೆ ಮೀಟ್ರಿಲ್ಲ.
ನಿಮ್ಮ ಮನೆಗಳಲ್ಲಿ ಇರೋರನ್ನ ನೋಡ್ಕೊಳ್ಳಿ. ನೀವು ನಿಮ್ಮನ್ನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳನ್ನ ಫಸ್ಟು ನೆಟ್ಟಗೆ ಬೆಳೆಸಿ. ಬೇರೆಯವ್ರ ಮನೆ ಮ ಮಕ್ಕಳ ಬಗ್ಗೆ ಯಾಕೆ ಮಾತಾಡೋಕ್ಕೆ ಬ ಬರ್ತೀರಾ? ನಿಮ್ಮ ಬಾಯಿಗಳಿಗೆ ಹುಳ ಬಿದ್ದೋಗುತ್ತೆ. ಇಂಥವ್ರ ಬಗ್ಗೆ ಏನು ಹೇಳ್ತೀರಾ? ಯು ನನ್ನ ವಿಡಿಯೋ ನೋಡಿರೋರು ಕಮೆಂಟ್ ಕೊಡಿ, ಲೈಕ್ ಕೊಡಿ, ಇದು ರೀಚ್ ಆಗಲಿ. ತುಂಬ ದುರಹಂಕಾರದಿಂದ ಮಾತಾಡ್ತಾರೆ ಯೂಟ್ಯೂಬರ್ಸ್ ಬಗ್ಗೆ. ಯಾರೋ ಒಬ್ಬೊಬ್ಬರು ಮಾಡೋ ಇದಕ್ಕೆ ಎಲ್ಲರನ್ನೂ ಅನ್ ಹಿಂಗೆ ಅಂದ್ಬಿಟ್ಟು ಜಡ್ಜ್ ಮಾಡ್ತೀರಲ್ಲ, ಅದು ಹೆಂಗ್ರಿ ಜ ಜಡ್ಜ್ ಮಾಡ್ತೀರಾ ನೀವು? ಏನು ನೋಡಿದ್ದೀರಾ ನೀವು? ಏನು ನೋಡ್ತಾ ಇದ್ದೀರಾ ಅಂತ? ಇದರಲ್ಲಿ ಯೂಟ್ಯೂಬ್ ನನಗೆ ಶತ್ರುಗಳು ಇದ್ದಾರೆ, ಮಿತ್ರರುಗಳು ಇದ್ದಾರೆ. ಯಾವುದೇ ಕೆಲಸ ಮಾಡಿದ್ರೂ ಇಬ್ಬರು ಇರ್ತಾರೆ. ಬಟ್ ಈ ಥರ ಅಸಹ್ಯವಾಗಿ ಕೆಟ್ಟದಾಗಿ ಮಾತಾಡೋರು ತುಂಬ ರೇರು. ಆ ಥರ ಕಚಡ ಜನಗಳು. ಇವರು ಇವರು ಮಾತಾಡೋದು ಇವ್ರಿಗೆ ತಟ್ಟುತ್ತೆ. ದೇವರನ್ನೊಬ್ಬರು ಮೇಲೆ ಒಬ್ಬನಿದ್ದಾನೆ, ಅವನು ನಿಮಗೆ ದೇವರಿದ್ದರೆ ನಿಮ್ಗೆ ಸರಿಯಾಗಿ ಮಾಡ್ತಾನೆ. ರಾಘವೇಂದ್ರ ಸ್ವಾಮಿ ಕೊರಗಜ್ಜನೇ ನಿಮ್ಮನ್ನು ನೋಡ್ಕೊಳ್ಳಿ.